ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Pushpa two ಸಿನಿಮಾದ ಪ್ರೀಮಿಯರ್ ಶೋ ಸಂದರ್ಭದಲ್ಲಿ ಆದಂತ ಕಾಲ್ತುಳಿತ, ಆ ಕಾಲ್ತುಳಿತದಿಂದ ಓರ್ವ ಮಹಿಳೆ ಸಾವನ್ನಪ್ಪಿದ್ದು, ಅದಾದ ಬಳಿಕ ಆ ಮಹಿಳೆಯ ಒಂಬತ್ತು ವರ್ಷದ ಮಗ ಆಸ್ಪತ್ರೆಯಲ್ಲಿ ಸದ್ಯ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರುವಂತಹ ಪ್ರಕರಣ ಕೇವಲ ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಆರಂಭದಲ್ಲಿ ಇದು allu Arjun ವರ್ಸಸ್ ಪೊಲೀಸ್ ಇಲಾಖೆ, allu Arjun ವರ್ಸಸ್ ಸಿಎಂ ಆಗಿರುವಂತ ರೇವಂತ್ ರೆಡ್ಡಿ, ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಕಾಣಿಸ್ತಾ ಇತ್ತು. ಆ ಆಯಾಮದಲ್ಲಿ ವಿಶ್ಲೇಷಣೆ, ಚರ್ಚೆ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಇದೀಗ ಆ ಪ್ರಕರಣ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತಾ ಇದೆ. ಪ್ರಮುಖವಾಗಿ ಈಗ ಚರ್ಚೆ ಆಗ್ತಿರುವಂತ ಸಂಗತಿ ಅಂದ್ರೆ, ಆ ಮಹಿಳೆ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರಲ್ಲ, ಹಾಗೆ ಅವರ ಮಗ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರಲ್ಲ, ಇದಕ್ಕೆ ನೇರವಾಗಿ allu Arjun ಹೇಗೆ ಕಾರಣರಾಗ್ತಾರೆ, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ. ಆದ್ರೆ ಆ ಪ್ರಶ್ನೆ ಇದೀಗ ಹಿನ್ನೆಲೆಗೆ ಸರಿದು, ಅಂದ್ರೆ ನೇರವಾಗಿ allu Arjun ಕಾರಣರ ಅಲ್ವಾ, ಅದು ಬೇರೆ ವಿಚಾರ. ಉದ್ದೇಶಪೂರ್ವಕವಾಗಿ ಯಾರು ಅಂತಹ ಕೆಲಸವನ್ನ ಮಾಡೋದಿಲ್ಲ. ಅಂದ್ರೆ ಓರ್ವ ಮಹಿಳೆ ಸಾವನ್ನಪ್ಪಲಿ, ಕಾಲ್ತುಳಿತ ಆಗ್ಲಿ, ಇಂಥದ್ದೊಂದು ಉದ್ದೇಶ ಯಾರಿಗೂ ಕೂಡ ಇರೋದಿಲ್ಲ. Allu Arjunಗೂ ಕೂಡ ಅಂತಹ ಯಾವುದೇ ಉದ್ದೇಶವೂ ಕೂಡ ಇರ್ಲಿಲ್ಲ. ಆದರೆ ಇದೀಗ allu Arjun ಮೇಲೆ ಕೇಳಿ ಬರ್ತಿರುವಂತಹ ಬಲವಾದಂತಹ ಆರೋಪ ಏನಪ್ಪಾ ಅಂದ್ರೆ, ಆ ಹೊಣೆಗಾರಿಕೆಯಿಂದ, ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವಂತಹ ಉದ್ದೇಶದಿಂದ allu Arjun ಸುಳ್ಳು ಹೇಳಿದ್ರ, ಎಲ್ಲವನ್ನೂ ಕೂಡ ಪೊಲೀಸ್ ಇಲಾಖೆಯ ಮೇಲೆ ಹೊರಿಸಿ ಬಿಟ್ರ, ಅಥವಾ ಆ ಜವಾಬ್ದಾರಿ ಎಲ್ಲವನ್ನೂ ಕೂಡ ಪೊಲೀಸ್ ಇಲಾಖೆಯ ಕಡೆಗೆ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡ್ಬಿಟ್ರ. ಅಂದ್ರೆ ಅಲ್ಲಿ ಭದ್ರತಾ ಲೋಪ ಆಗಿತ್ತು, ಅದಕ್ಕೆ ಪೊಲೀಸರೇ ಕಾರಣೀಕರ್ತರಾಗ್ಬಿಟ್ರು, ನಂದೇನು ಕೂಡ ತಪ್ಪಿರ್ಲಿಲ್ಲ, ನನಗೆ ಆ ವಿಚಾರವೇ ಗೊತ್ತಿರ್ಲಿಲ್ಲ, ಈ ರೀತಿಯಾಗಿ ಒಂದಷ್ಟು allu Arjun ಸುಳ್ಳು ಹೇಳಿದ್ರ ಎನ್ನುವಂತ ವಿಚಾರ ಇದೀಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ತೆಲಂಗಾಣ ಪೊಲೀಸರು ಇದೀಗ ಒಂದಷ್ಟು C C T V footage ಅನ್ನ ರಿಲೀಸ್ ಮಾಡಿದ್ದಾರೆ. ಆ C C T V footage ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾಗ ಒಂದಷ್ಟು ಸಂಗತಿ ಎಲ್ಲವೂ ಕೂಡ ಇದೀಗ ಬಯಲಾಗ್ತಾ ಇದೆ. ಅದ್ ಏನೇನು ವಿವರವಾಗಿ ವಿವರಿಸ್ತಾ ಹೋಗ್ತೀನಿ, ಯಾಕಂದ್ರೆ ನಾವೆಲ್ಲರೂ ಕೂಡ ಇದನ್ನ ಆಲಿಸಲೇಬೇಕು, ನಾವೆಲ್ಲರೂ ಕೂಡ ಇದನ್ನ ನೋಡಲೇಬೇಕು. ಯಾಕಂದ್ರೆ ನಮ್ಮಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದು ವರ್ಗದ ಜನ ಇದ್ದಾರೆ, ಅವನ್ನ ಸೆಲೆಬ್ರಿಟಿಗಳು ಅನ್ನಬಹುದು, ಅಥವಾ ಶ್ರೀಮಂತರು ಅನ್ನಬಹುದು, ಸ್ಟಾರ್ಗಳು ಅನ್ಬಹುದು, ಅಥವಾ ದೊಡ್ಡ ದೊಡ್ಡ ಪೊಲಿಟಿಷಿಯನ್, ಇನ್ಯಾರು. ಆ ವರ್ಗದ ಜನರ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಸಾಮಾನ್ಯ ಜನರು ಮನುಷ್ಯರೇ ಅಲ್ಲ ಎನ್ನುವಂತ ಮನಸ್ಥಿತಿ. ಸಾಮಾನ್ಯ ಜನರ ಬದುಕು, ಸಾಮಾನ್ಯ ಜನರ ನೋವು ನಲಿವು, ಅವರ ಸಾವು ಬದುಕು ಅದ್ಯಾವುದು ಕೂಡ ಅವ್ರಿಗೆ ಮ್ಯಾಟ್ರೇ ಆಗೋದಿಲ್ಲ. ಯಾವ ಪರಿಯಾಗ ಅವ್ರ ಯೋಚನೆ ಇರುತ್ತಂದ್ರೆ, ನಾವು ಮಾತ್ರ ಇಲ್ಲಿ ಮನುಷ್ಯರು, ಸಾಮಾನ್ಯ ಜನರು ಮನುಷ್ಯರೇ ಅಲ್ಲ ಎನ್ನುವಷ್ಟರ ಮಟ್ಟಿಗೆ. ಆದ್ರೆ ಅವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಆ ಸಾಮಾನ್ಯ ಜನರಿಂದಲೇ ಅವರಿವತ್ತು ಸ್ಟಾರ್ಗಳು, ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಶ್ರೀಮಂತರು, ರಾಜಕಾರಣಿಗಳು ಇನ್ನೊಂದು ಯಾವುದೋ ಪೊಸಿಷನ್ಗೆ ಹೋಗಿದ್ದಾರೆ. ಆದ್ರೆ ಅದ್ಯಾವುದನ್ನು ಕೂಡ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ.
ಸಾಮಾನ್ಯ ಜನರ ಬದುಕು ಅವ್ರಿಗೆ ಬದುಕು ಅಂತ ಅನ್ಸೋದೇ ಇಲ್ಲ. ಈ ಪ್ರಕರಣ ನೋಡಿದಾಗ ನನಗೆ ಇದೆಲ್ಲವೂ ಕೂಡ ನೆನಪಾಯ್ತು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅನ್ನೋದು ನಿಮ್ಗೆ ಹಂತ ಹಂತವಾಗಿ ಎಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಮೊದಲಿಗೆ ಸದ್ಯದ ಬೆಳವಣಿಗೆ ಗಮನಿಸಿ, ಅದಾದ ಬಳಿಕ ವಿಚಾರಕ್ಕೆ ಬರ್ತೀನಿ. ಸದ್ಯದ ಬೆಳವಣಿಗೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಲಾಯಿತು. ಅದಾದ ಬಳಿಕ ಮಧ್ಯಂತರ ಜಾಮೀನು ಸಿಗುತ್ತೆ. ಮಾರನೇ ದಿನ ಅರೆಸ್ಟ್ ಆಗದಂತ allu Arjun ರಿಲೀಸ್ ಆಗಿ ಹೊರಗಡೆ ಬರ್ತಾರೆ. allu Arjun ಮನೆಗೆ ಸಾಕಷ್ಟು ನಟ ನಟಿಯರು ಬಂದು ಒಂದು ರೀತಿಯಲ್ಲಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರೆ. ಅದಾದ ಬಳಿಕ ಮುಖ್ಯಮಂತ್ರಿ ಆಗಿರುವಂತ ರೇವಂತ್ ರೆಡ್ಡಿ ಸದನದಲ್ಲಿ ಅಕ್ಷರಶಃ ಗುಡುಗಿ ಬಿಡ್ತಾರೆ. allu Arjun ಮಾಡಿದಂತ ತಪ್ಪೇನು ಅಂತ ಎಳೆ ಎಳೆಯಾಗಿ ವಿವರಿಸ್ತಾ ಹೋಗ್ತಾರೆ. allu Arjun ಮನುಷ್ಯನ, ಆತನಿಗೆ ಮಾನವೀಯತೆ ಇದೆಯಾ ಅಂತ ಹೇಳಿ ಖಾರವಾಗಿ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದೆಲ್ಲವೂ ಕೂಡ ಆಯ್ತು. ಅದಾದ ಬಳಿಕ ಪೊಲೀಸರು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. allu Arjun ಸುಳ್ಳು ಹೇಳ್ತಿದ್ದಾರೆ, ನಮ್ಮ ಮೇಲೆ ಆರೋಪವನ್ನು ಹೊರಿಸ್ತಿದ್ದಾರೆ, allu Arjun ಮಾಡಿದಂತ ತಪ್ಪೇನು ಅಂತ ಹೇಳಿ ಎಳೆ ಎಳೆಯಾಗಿ ವಿವರಿಸುವಂತ ಕೆಲಸ, C C T V footage release ಅಂತದೆಲ್ಲವೂ ಕೂಡ ಆಯ್ತು. ಅದಾದ ನಂತರ ಎ ಸಿ ಪಿ ಸಬ್ಬತಿ ವಿಷ್ಣುಮೂರ್ತಿ ಅನ್ನುವಂಥವರಂತೂ ಏಕವಚನದಲ್ಲಿ ತೀವ್ರ ವಾಗ್ದಾಳಿ ನಡೆಸಿಬಿಟ್ರು. ನಿನ್ನ ಚರ್ಮ ಸುಲ್ದು ಬಿಡ್ತೀವಿ, ನೀನ್ ಜಾಸ್ತಿ ಎಗರಾಡಬೇಡ, ನಿನಗೆ ಹಾಗೆ ಪಾಠ ಕಲಿಸ್ತೀವಿ, ಹೀಗೆ ಪಾಠ ಕಲಿಸ್ತೀವಿ, ನೀನು ಏನು ಬಹಳ ದೊಡ್ಡ ಸ್ಟಾರ, ನಿನಗೂ ಮನುಷ್ಯತ್ವ ಇರಬೇಕು, ಹಾಗೆ ಹೀಗೆ ಅಂತ ಹೇಳಿ ತೀರಾ ಖಾರವಾಗಿ ಒಂದಷ್ಟು ಮಾತೆಲ್ಲವನ್ನು ಕೂಡ ಆಡ್ತಾ ಹೋಗ್ಬಿಡ್ತಾರೆ. ಆ ಮಾತು ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಿಕ್ಕೆ ಶುರುವಾಗಿದೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಜನರ ಯೋಚನೆಯೂ ಕೂಡ ಇದೀಗ ಬದಲಾಗೋದಿಕ್ಕೆ ಶುರುವಾಗಿದೆ. ಈಗ ಸದ್ಯದ ಬೆಳವಣಿಗೆ ಅದು ಏನಪ್ಪಾ ಅಂದ್ರೆ, ಇಲ್ಲಿವರೆಗೆ ಏನು ಮಾಡ್ತಾ ಇದ್ರು, ಯಾವುದೋ ರಾಜಕೀಯ ಕಾರಣಕ್ಕಾಗಿ allu Arjun arrest ಮಾಡಿದ್ದಾರೆ, ರಾಜಕೀಯ ಕಾರಣಕ್ಕಾಗಿ ಟಾರ್ಗೆಟ್ ಮಾಡಿದ್ದಾರೆ, ಇದರ ಹಿಂದೆ ಆ ಪಿತೂರಿ, ಇದರ ಹಿಂದೆ ಅದಿದೆ ಇದಿದೆ ಎನ್ನುವಂತ ಚರ್ಚೆ ನಡೀತಾ ಇತ್ತು. ವಿಶೇಷವಾಗಿ ನಮ್ಮ ಕನ್ನಡ ಮಾಧ್ಯಮಗಳಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಕನ್ನಡ ಮಾಧ್ಯಮದಲ್ಲಿ ಬಹುತೇಕರ ವಿಶ್ಲೇಷಣೆ ಆ ರೀತಿಯಾಗಿಯೇ ಇತ್ತು. ರೇವಂತ್ ರೆಡ್ಡಿ ಟಾರ್ಗೆಟ್ ಮಾಡಿಬಿಟ್ರು, ರೇವಂತ್ ರೆಡ್ಡಿ ಹಾಗೆ ಮಾಡಿಬಿಟ್ರು, allu Arjun ಏನ್ ದೊಡ್ಡ ಟೆರರಿಸ್ಟಾ, allu Arjun ಏನ್ ಹಾಗೆ ಮಾಡ್ಬಿಟ್ರ, ಹೀಗೆ ಮಾಡ್ಬಿಟ್ಟಿದ್ರ, ಈ ರೀತಿಯಾಗಿ ವಿಶ್ಲೇಷಣೆ ನಡೀತಾ ಇತ್ತು. ಬಹುತೇಕ ಮಾಧ್ಯಮಗಳಲ್ಲಿ ಆ ಮಹಿಳೆಯ ಸಾವಿನ ವಿಚಾರ ಆಗ್ಲಿ, ಆ ಹುಡುಗ ಸಾವು ಬದುಕಿನ ನಡುವೆ ಹೋರಾಡ್ತಿರುವಂತ ವಿಚಾರ ಆಗ್ಲಿ, ಅದ್ಯಾವುದು ಕೂಡ ಮುನ್ನೆಲೆಗೆ ಬಂದೇ ಇರಲಿಲ್ಲ. ಬಹುತೇಕ ಚಾನೆಲ್ಗಳಲ್ಲಿ ಚರ್ಚೆ ಆಗ್ತಿದ್ದೇನು, allu Arjun ಟಾರ್ಗೆಟ್, allu Arjun ವಿರುದ್ಧ ಪಿತೂರಿ, ಅಲ್ಲು ಅರ್ಜುನ್ಗೆ ಹಾಗೆ ಮಾಡ್ಬಿಟ್ರು ಹೀಗೆ ಮಾಡ್ಬಿಟ್ರು, ಇಂತಹ ವಿಚಾರಗಳೇ ಚರ್ಚೆ ಆಗ್ತಿತ್ತು. ಆದರೆ ಈಗ ಜನರ ಯೋಚನೆ, ಜನರ ಮಾತು, ಜನರ ಮನಸ್ಥಿತಿ ಎಲ್ಲವೂ ಕೂಡ ಬದಲಾಗ್ತಾ ಇದೆ. ಯಾವ ರೇವಂತ್ ರೆಡ್ಡಿಯನ್ನ, ಸಿ ಎಂ ರೇವಂತ್ ರೆಡ್ಡಿಯನ್ನ ವಿಲನ್ ರೀತಿಯಲ್ಲಿ ನೋಡ್ತಾ ಇದ್ರು, ಅವರೇ ಇದೀಗ ರೇವಂತ್ ರೆಡ್ಡಿಯನ್ನ ಹಾಡಿ ಹೊಗಳೋಕೆ ಶುರು ಮಾಡ್ಕೊಂಡಿದ್ದಾರೆ.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಒಂದಷ್ಟು ಮಾಧ್ಯಮಗಳಲ್ಲಿ, ವಿಶೇಷವಾಗಿ ಕನ್ನಡ ಮಾಧ್ಯಮಗಳಲ್ಲೇ ರೇವಂತ್ ರೆಡ್ಡಿಯನ್ನ ಡೈನಮಿಕ್ ಸಿಎಂ, ಖಡಕ್ ಸಿಎಂ, ರಗಡ್ ಸಿಎಂ ಈ ರೀತಿಯಾಗಿ ಒಂದಷ್ಟು ಹಾಡಿ ಹೊಗಳುವಂತ ಕೆಲಸ ಇಂಥದ್ದೆಲ್ಲವೂ ಕೂಡ ಇದೀಗ ನಡೀತಾ ಇದೆ. ಇದರ ನಡುವೆ ಇವತ್ತಿನ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಮತ್ತೊಮ್ಮೆ ಇದೀಗ ಅಲ್ಲು ಅರ್ಜುನ್ಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡಲಾಗಿತ್ತು. ಆ ಪ್ರಕಾರವಾಗಿ allu Arjun ಇವತ್ತು ಪೊಲೀಸ್ ಸ್ಟೇಷನ್ಗೆ ಆಗಮಿಸಿದ್ರು. ಎ ಸಿ ಪಿ ರಮೇಶ್ ಅವರ ವಿಚಾರಣೆ ನಡೆಸಿದ್ರು. ಒಂದಷ್ಟು ಪ್ರಶ್ನೆಯನ್ನ ಅವರ ಮುಂದಿಟ್ಟು ಉತ್ತರ ಪಡೆಯುವಂತ ಕೆಲಸ ಅಂತದೆಲ್ಲವೂ ಕೂಡ ಆಯ್ತು. ಮಧ್ಯಂತರ ಜಾಮೀನು ಕೊಡುವಂತ ಸಂದರ್ಭದಲ್ಲೇ ಪೊಲೀಸರ ತನಿಖೆಗೆ ಸಹಕರಿಸಬೇಕು ಎನ್ನುವಂತ ಷರತ್ತನ್ನ ವಿಧಿಸಲಾಗಿತ್ತು. ಆ ಕಾರಣಕ್ಕಾಗಿ ನೋಟಿಸ್ ಕೊಡ್ತಾ ಇದ್ದ ಹಾಗೆ allu Arjun ವಿಚಾರಣೆಗೆ ಹಾಜರಾದ್ರು. ಅಂಥದ್ದೆಲ್ಲವೂ ಕೂಡ ಆಯ್ತು. ಮುಂದೆ ಮತ್ತೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ, ವಿಚಾರಣೆ ನಡೆಸಬಹುದು. ಮುಂದೆ ಏನು ಬೇಕಾದ್ರೂ ಆಗಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅಲ್ಲು ಅರ್ಜುನ್ರನ್ನ ಈ ಪ್ರಕರಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆರೋಪಿಯಾಗಿಸೋದಿಕ್ಕೆ ಬೇಕಾದಂತ ಸಾಕ್ಷಿಗಳೆಲ್ಲವೂ ಕೂಡ ಹಂತ ಹಂತವಾಗಿ ಪೊಲೀಸರಿಗೆ ಸಿಗ್ತಾ ಇದೆ. ಪೊಲೀಸರು ಈಗಾಗಲೇ ಆ ಸಾಕ್ಷಿಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಈ ಕೇಸ್ ಯಾವುದೋ ಸಿಲ್ಲಿ ಪ್ರಕರಣ, ಮುಗ್ದೋದ್ ಪ್ರಕರಣ ಅನ್ನುವ ರೀತಿಯಲ್ಲಿ ಇಲ್ಲ. ಈ ಪ್ರಕರಣ ಇನ್ನಷ್ಟು ಗಂಭೀರತೆಯನ್ನ ಪಡೆದುಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅದೆಲ್ಲವನ್ನು ಕೂಡ ಇದೀಗ ಬದಿಗಿಡ್ತೀನಿ. ಈಗ ಪ್ರಮುಖವಾದಂತ ಪ್ರಶ್ನೆ ಏನು? ಸಿಎಂ ರೇವಂತ್ ರೆಡ್ಡಿ ಹಾಗೆ ಪೊಲೀಸರ ಆರೋಪ ಏನಾಗಿತ್ತಪ್ಪ ಅಂದ್ರೆ, ಒಂದು allu Arjun ಅನುಮತಿ ಪಡೆದಂತ ವಿಚಾರ, ಸರಿಯಾದ ರೀತಿಯಲ್ಲಿ ಅನುಮತಿಯನ್ನು ಪಡೆದಿರಲಿಲ್ಲ, ಸರಿಯಾದ ರೀತಿಯಲ್ಲಿ ಇನ್ಫಾರ್ಮ್ ಅನ್ನ ಮಾಡಿರಲಿಲ್ಲ ಅಂಥದ್ದೊಂದು ವಿಚಾರ ಚರ್ಚೆಯಲ್ಲಿ. ಮತ್ತೊಂದು, ಅಲ್ಲು ಅರ್ಜುನ್ಗೆ ಆ ಮಹಿಳೆ ಸಾವನ್ನಪ್ಪಿದ್ದಾರೆ, ಹೊರಗಡೆ ಕಾಲ್ತುಳಿತ ಆಗ್ತಾ ಇದೆ, ಓರ್ವ ಹುಡುಗನ ಸ್ಥಿತಿ ಗಂಭೀರ ಇದೆ ಎನ್ನುವಂತ ವಿಚಾರವನ್ನ ತಿಳಿಸಿದ್ವಿ ಅನ್ನೋದು ಪೊಲೀಸರ ವಾದ ಆಗಿತ್ತು. ಹಾಗೆ ಮತ್ತೊಂದು ಪೊಲೀಸರ ವಾದ ಏನಪ್ಪಾ ಅಂದ್ರೆ, allu Arjun ರೋಡ್ ಶೋ ನಡೆಸ್ಬಿಟ್ರು, ಕಾರಿನ ಮೇಲೇರಿ ಶೋ ಆಫ್ ಅನ್ನ ಕೊಟ್ಬಿಟ್ರು, ಇದರಿಂದ ಮತ್ತಷ್ಟು ಕಾಲ್ತುಳಿತ ಆಯ್ತು ಅನ್ನೋದು ಪೊಲೀಸರ ವಾದ ಆಗಿತ್ತು. ಅದಕ್ಕೆ allu Arjun ಕೌಂಟರ್ ಏನಾಗಿತ್ತು? ನನಗೆ ಯಾವ ಪೊಲೀಸರು ಬಂದು ಕೂಡ ಕಾಲ್ತುಳಿತದ ವಿಚಾರವನ್ನ ತಿಳಿಸಿರ್ಲಿಲ್ಲ, ಮಹಿಳೆ ಸಾವಿನ ವಿಚಾರ ಅಂತೂ ನನ್ನ ಗಮನಕ್ಕೆ ಬಂದಿರಲಿಲ್ಲ, ನನಗೊತ್ತಾಗಿದ್ದು ಯಾವಾಗ ಮಾರನೇ ದಿನ ಬೆಳಿಗ್ಗೆ ವಿಚಾರ ಕೇಳಿ ಶಾಕ್ ಆಗಿಬಿಡ್ತು ಅಂತ allu Arjun ಹೇಳಿದ್ರು. ನಾನು ರೋಡ್ ಶೋ ಅಂತದ್ದೇನನ್ನು ಮಾಡಿರ್ಲಿಲ್ಲಪ್ಪ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ನಾನು ಅನುಮತಿಯನ್ನ ಪಡ್ಕೊಂಡಿದ್ದೆ ಅನ್ನೋದು allu Arjun ವಾದವೂ ಕೂಡ ಆಗಿತ್ತು. ಆದ್ರೆ ಈಗ ಅವತ್ತು ಏನೇನಾಗಿತ್ತು ಎನ್ನುವಂತ ಟೈಮ್ ಲೈನ್ ರಿವೀಲ್ ಆಗ್ತಾ ಇದೆ. ಹಂತ ಹಂತವಾಗಿ ಏನೇನಾಗಿತ್ತು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಘಟನೆ ನಡೆದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಬಳಿ. ಈ allu Arjun ಹಿಂದೆನೂ ಕೂಡ ಅಲ್ಲಿಗೆ ಬರ್ತಾ ಇದ್ರಂತೆ. ಹಿಂದೆ ಹೆಚ್ಚಿನ ಸಮಸ್ಯೆ ಆಗಿರ್ಲಿಲ್ಲ, ಆದ್ರೆ ಇದೀಗ ಸಮಸ್ಯೆ ಆಗಿದೆ. ಯಾಕಂದ್ರೆ ಹಿಂದೆ ಅಲ್ಲು ಅರ್ಜುನ್ಗೆ ಈ ಪರಿಯಾದಂತ ಸ್ಟಾರ್ಡಮ್ ಇರ್ಲಿಲ್ಲ. ಆದ್ರೆ allu Arjun ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್, ಇದೀಗ ಅಭಿಮಾನಿಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. allu Arjun ಬರ್ತಾರೆ ಅಂದಾಗ ಜನರು ಕೂಡ ಸಹಜವಾಗಿ ಅಲ್ಲಿಗೆ ಬಂದೇ ಬರ್ತಾರೆ. ಈ ಕಾರಣಕ್ಕಾಗಿ ಈ ಬಾರಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರು. ಏನೇನಾಯ್ತು? ಮೊದಲು ಪ್ರಮುಖವಾಗಿ ಒಂಬತ್ತು ಹದಿನೈದರಿಂದ ಹನ್ನೆರಡು ಹದಿನೈದರ ನಡುವೆ ಏನೇನಾಯ್ತು ಅನ್ನೋದು ನಾವು ಗಮನಿಸ್ತಾ ಹೋಗ್ಬೇಕಾಗತ್ತೆ. ಸಂಧ್ಯಾ ಥಿಯೇಟರ್ ಬಳಿಗೆ ಮೊದಲಿಗೆ ಸಾಕಷ್ಟು ಜನ ಅಲ್ಲಿ ಗ್ಯಾದರ್ ಆಗಿರ್ತಾರೆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳಿರ್ತಾರೆ. ಇದರ ನಡುವೆ ತುಂಬಾ ಜನರಿಗೆ ಗೊತ್ತಿರ್ಲಿಲ್ಲ allu Arjun ಬರ್ತಾರೆ ಏನು ಎತ್ತ ಅಂತ ವಿಚಾರ ಗೊತ್ತಿರ್ಲಿಲ್ಲ. ಆದ್ರೂ ಕೂಡ ಪ್ರೀಮಿಯರ್ ಶೋ ಉದ್ದೇಶದಿಂದ ಬಂದಿದ್ರು, allu Arjun ನೋಡುವಂತ ಉದ್ದೇಶದಿಂದ ಅಲ್ಲ. ನಾವ್ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಆಮೇಲೆ ಏನಾಗುತ್ತೆ, allu Arjun ಕುಟುಂಬಸ್ಥರು ಆ ಥಿಯೇಟರ್ಗೆ ಬರ್ತಾರೆ. ಒಂದಷ್ಟು ಹಾರ್ಡ್ ಕೋರ್ ಫ್ಯಾನ್ಸ್ಗಳಿರ್ತಾರಲ್ಲ, ಅವ್ರಿಗೆ ಗೊತ್ತಿತ್ತು allu Arjun ಬರ್ತಾರೆ ಅಂತ. ಯಾಕಂದ್ರೆ ಅವ್ರು ಹಿಂದಿನಿಂದಲೂ ಕೂಡ ನೋಡ್ಕೊಂಡು ಬಂದಿದ್ರು, allu Arjun ಪ್ರೀಮಿಯರ್ ಶೋಗೆ ಬರ್ತಾರೆ ಅಥವಾ ಸಂಧ್ಯಾ ಥಿಯೇಟರ್ ವಿಸಿಟ್ ಮಾಡ್ತಾರೆ, ಇದು ಗೊತ್ತಿತ್ತು. ಆ ಕಾರಣಕ್ಕಾಗಿ ಒಂದಷ್ಟು ಜನ ಬಂದಿದ್ರು. ಮೊದಲಿಗೆ allu Arjun ಕುಟುಂಬಸ್ಥರು ಬರ್ತಾರೆ, ಅವ್ರ ಮಗ, ಅದಾದ ಬಳಿಕ ಬೇರೆ ಬೇರೆ ಕಾರ್ನಲ್ಲಿ ಅವರ ಪತ್ನಿ ಅಂತದಲ್ಲೂ ಕೂಡ ಬರ್ತಾರೆ. ಆಗ್ಲೂ ಕೂಡ ಜನ ಮುತ್ತಿಗೆಯನ್ನ ಹಾಕ್ತಾರೆ. ಆಗ allu Arjun ಪ್ರೈವೇಟ್ ಸೆಕ್ಯೂರಿಟಿ ಇದ್ರಲ್ಲ, ಬೌನ್ಸರ್ಗಳು, ಅವರೆಲ್ಲರೂ ಕೂಡ ಜನರನ್ನು ತಳ್ತಾರೆ, ನೂಗ್ತಾರೆ. ಇವ್ರ ಫ್ಯಾಮಿಲಿ ಅವರಿಗೆ ನೀಟಾಗಿ ಒಳಗಡೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ನಟಿ ರಶ್ಮಿಕಾ ಮಂದಾನ ಇವರೆಲ್ಲರೂ ಕೂಡ ಬರ್ತಾರೆ. ಇನ್ನು allu Arjun ಹೆಚ್ಚು ಕಡಿಮೆ ಒಂಬತ್ತು ನಲವತ್ತ ಐದರ ಸುಮಾರಿಗೆ ಥಿಯೇಟರ್ ಬಳಿ ಎಂಟ್ರಿ ಕೊಡ್ತಾರೆ. ಅದಕ್ಕೂ ಮುನ್ನ ಕಾಲ್ತುಳಿತ ಆಗಿರ್ಲಿಲ್ಲ, ಅದಕ್ಕೂ ಮುನ್ನ revati ಸಾವನ್ನಪ್ಪಿರ್ಲಿಲ್ಲ. revati ಎನ್ನುವಂತ ಮಹಿಳೆ ಮಗನ ಜೊತೆಗೆ ಅಥವಾ ಕುಟುಂಬಸ್ಥರ ಜೊತೆಗೆ ಓಡಾಡ್ತಿರುವಂತಹ ವಿಜುವಲ್ಸ್ ಕೂಡ ಈಗಾಗಲೇ ಲಭ್ಯ ಆಗಿದ್ದಾವೆ. ಅಂದ್ರೆ ಅದಕ್ಕೂ ಮುನ್ನ ಯಾವುದೇ ಸಮಸ್ಯೆ ಆಗಿರ್ಲಿಲ್ಲ. ಮೊದಲು allu Arjun ಮಾಡಿದಂತ ಎಡವಟ್ಟೇನಪ್ಪಾ ಅಂದ್ರೆ, ಥಿಯೇಟರ್ಗೆ ಬರುವಂತ ಸಂದರ್ಭದಲ್ಲಿ ಅತ್ಯುತ್ಸಾಹದಿಂದ ಕಾರಿನ ಮೇಲೆ ಹತ್ತಿ ಅಥವಾ ಕಾರಿನ ಮಧ್ಯದಲ್ಲಿ ನಿಂತ್ಕೊಂಡು ಜನರತ್ತ ಕೈ ಬೀಸೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ನೋಡಿ, ನಾನಿಲ್ಲಿ ಬಂದಿದ್ದೇನೆ ಅಂತ ಒಂದಷ್ಟು ಮೀಟರ್ ದೂರ ರೋಡ್ ಶೋವನ್ನ ಯಾರು allu Arjun ನಡೆಸಿ ಬಿಡ್ತಾರೆ. ಇಂಥ ರೋಡ್ ಶೋಗಳು ಬಹಳ ಡೇಂಜರ್ ಸ್ಟಾರ್ ನಟರು ಮಾಡೋದು. ಯಾಕಂದ್ರೆ ಅವರನ್ನ ದೇವರು ಅಂತ ಆರಾಧಿಸುವಂತಹವರು ನಮ್ಮಲ್ಲಿ ಬಹಳ ಜನ ಇದ್ದಾರೆ. ಈ ಕಾರಣಕ್ಕಾಗಿ ಆಗ allu Arjun ಬಂದಂತ ವಿಚಾರ ಸುತ್ತಮುತ್ತ ಇದ್ದಂಥವ್ರಿಗೆ ಎಲ್ರಿಗೂ ಕೂಡ ಗೊತ್ತಾಗ್ಬಿಡತ್ತೆ. ಅಕ್ಕಪಕ್ಕ ಥಿಯೇಟರ್ಗಳಲ್ಲಿ ಇದ್ದಂಥವರು ಕೂಡ ಒಬ್ಬರಿಂದ ಒಬ್ಬರಿಗೆ ಸುದ್ದಿ ಸ್ಪ್ರೆಡ್ ಆಗಿ ಸೀದಾ ಸಂಧ್ಯಾ ಥಿಯೇಟರ್ ಬಳಿಗೆ ಬರ್ತಾರೆ. ಸುತ್ತಮುತ್ತ ತಮ್ಮ ಪಾಡಿಗೆ ತಾವು ಹೋಗ್ತಿದ್ದಂಥವ್ರು ಸಂಧ್ಯಾ ಥಿಯೇಟರ್ ಬಳಿಗೆ ಬರ್ತಾರೆ. ನಮ್ಮ ಕರ್ನಾಟಕಕ್ಕೆ ಹೋಲಿಕೆಯನ್ನ ಮಾಡ್ಕೊಂಡ್ರೆ ಆಂಧ್ರ ಪ್ರದೇಶ ಅಥವಾ ತೆಲಂಗಾಣದಲ್ಲಿ ಸಿನಿಮಾ ನಟರನ್ನ ಬಹಳ ತಲೆ ಮೇಲೆ ಹೊತ್ತು ಮೆರೆಸುವಂಥವ್ರು ಜಾಸ್ತಿ. ಹೀಗಾಗಿ allu Arjun ಬಂದ್ರು ಅಂತ ಗೊತ್ತಾಗ್ತಿದ್ದ ಹಾಗೆ ಆಕಾಶದಿಂದ ದೇವರೇ ಕೆಳಗಿಳಿದು ಬಂದ ಅಂತ ಹೇಳಿ ಜನ ಅಲ್ಲಿ ಗ್ಯಾದರ್ ಆಗೋದಕ್ಕೆ ಶುರುವಾಗಿ ಬಿಡ್ತಾರೆ. ಮೊದಲ ಎಡವಟ್ಟು ಅಲ್ಲಿ ರೋಡ್ ಶೋ ಮಾಡದೆ allu Arjun ಸೀದಾ ಒಳಗಡೆ ಬಂದು ಬಿಟ್ಟಿದ್ರೆ ಈ ವಿಚಾರ ಹೆಚ್ಚಿನವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ಕೆಲವೇ ಕೆಲವು ಇದ್ದಂತ ಜನರ ಸಂಖ್ಯೆ ಅದು ಡಬಲ್ ತ್ರಿಬಲ್ ಈ ರೀತಿಯಾಗಿ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. allu Arjun ಬರ್ತಾರೆ, ಅವರನ್ನ ಅವರ ಬೌನ್ಸರ್ಸ್ಗಳು ಸೇಫ್ ಆಗಿ ಒಳಗಡೆ ಬಿಡ್ತಾರೆ, ಗೇಟನ್ನು ತೆಗೆದು ಒಳಗಡೆ ಬಿಡ್ತಾರೆ. ಒಳಗಡೆ ಬಿಡ್ತಾ ಇದ್ದ ಹಾಗೆ allu Arjun ಜೊತೆಗೆ ಸಿನಿಮಾ ನೋಡಬೇಕು ಅಂತ ಹೇಳಿ ಒಳಗಡೆ ನುಗ್ಗೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಜನ. ಆಗ allu Arjun ಸನ್ನೆ ಮಾಡ್ತಾರೆ. ಈ ವಿಡಿಯೋ ಕೂಡ ಇದೀಗ ವೈರಲ್ ಆಗ್ತಾ ಇದೆ. allu Arjun ಹೇಳ್ತಾರೆ, ಹಿಂಗಂತಾರೆ, ಅಂದ್ರೆ ಏ ಗೇಟ್ ಕ್ಲೋಸ್ ಮಾಡಿ ಅಂತ ಸ್ವತಃ allu Arjun ಸೂಚನೆಯನ್ನ ಕೊಡ್ತಾರೆ. ಯಾವಾಗ allu Arjun ಇಂಥದ್ದೊಂದು ಸೂಚನೆಯನ್ನ ಕೊಡ್ತಾರೋ ಅವರ ಪ್ರೈವೇಟ್ ಸೆಕ್ಯೂರಿಟಿ ಇರ್ತಾರಲ್ಲ ಅಥವಾ ಬೌನ್ಸರ್ಗಳಿರ್ತಾರಲ್ಲ, ಜನರನ್ನ ಫೋರ್ಸ್ಫುಲಿ ತಳ್ಳೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಓರ್ವ ಬೌನ್ಸರ್ ಅಂತೂ ದೊಡ್ಡ ದೊಣ್ಣೆಯನ್ನ ಹಿಡ್ಕೊಂಡು ಜನರ ಕಡೆಗೆ ಹೆದರಿಸೋ ರೀತಿಯಲ್ಲಿ ತೋರಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಯಾವಾಗ ಆ ರೀತಿಯಾಗಿ ಫೋರ್ಸ್ಫುಲ್ ಆಗಿ ಜನರನ್ನ ತಳ್ಳೋದಿಕ್ಕೆ ಶುರು ಮಾಡ್ಕೊಂಡ್ರು, ಹಿಂದ್ಗಡೆ ಒಬ್ರಾದ ಬಳಿಕ ಒಬ್ರಾದ ಬಳಿಕ ಒಬ್ರು ನಿಂತ್ಕೊಂಡಿದ್ರಲ್ಲ ಅಥವಾ ಒಂದು ಗುಂಪಿತ್ತಲ್ಲ, ಅಲ್ಲಿ ಕಾಲ್ ತುಳಿತ ಆಗಿ ಆಗೋದಿಕ್ಕೆ ಶುರುವಾಗಿಬಿಡುತ್ತೆ. allu Arjun ಮಾತ್ರ ಸೇಫ್ ಆಗಿ ಒಳಗಡೆ ಬರ್ತಾರೆ. ಯಾಕೆ ಗೇಟ್ ಹಾಕಿ ಅಂತ allu Arjun ಹೇಳಿದ್ರು ಅಂದ್ರೆ ಅವರ ಫ್ಯಾಮಿಲಿ ಬಗ್ಗೆ ಅವ್ರಿಗೆ ಕನ್ಸರ್ನ್ ಇತ್ತು. ಜಾಸ್ತಿ ಜನ ನುಗ್ಬಿಟ್ರೆ ನನ್ನ ಫ್ಯಾಮಿಲಿಗೆ ಏನಾದರೂ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ allu Arjun ಅಂಥದ್ದೊಂದು ಮಾತನ್ನ ಹೇಳ್ತಾರೆ. ಅವರು ಮೇಲ್ಗಡೆ ಇದ್ದಂತ ಬಾಲ್ಕನಿಗೆ ಸೀದಾ ಹೋಗಿ ಆರಾಮಾಗಿ ಕುತ್ಕೊಂಡು ಬಿಡ್ತಾರೆ. ಹೊರಗಡೆ ಆಗ್ತಿದ್ದಂತ ವಿಚಾರ ಅವ್ರ ಗಮನಕ್ಕೆ ಬರೋದಿಲ್ಲ. ಅವ್ರು ಪಾಡಿಗೆ ಸಾವು ಸಿನಿಮಾ ನೋಡ್ತಿರ್ತಾರೆ. ಹೊರಗಡೆ ಜೋರಾದಂತ ಕಾಲ್ ತುಳಿತ, ಅಂಥದ್ದೆಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಆ ಕಾಲ್ತುಳಿತಕ್ಕೆ ಸಿಕ್ಕಿ revati ಎನ್ನುವಂತ ಮಹಿಳೆ ತೀವ್ರವಾಗಿ ಗಾಯಗೊಳ್ತಾರೆ. ಪೊಲೀಸರ ಒದ್ದಾಟ ಅಂತೂ ಶುರುವಾಗಿಬಿಡುತ್ತೆ. ಯಾಕಂದ್ರೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಪೊಲೀಸರು ಇರ್ತಾರೆ, ಜಾಸ್ತಿ ಸಂಖ್ಯೆಯಲ್ಲಿ ಇದ್ರೂ ಕೂಡ ಆ ಕ್ರೌಡನ್ನ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಎನ್ನುವಂತ ಪರಿಸ್ಥಿತಿಯಲ್ಲಿ ಇರುತ್ತೆ. ಅಂದ್ರೆ ಆ ಪರಿಯಾದಂಥ ಹುಚ್ಚು ಅಭಿಮಾನವನ್ನು ತೋರಿಸ್ತಿರ್ತಾರೆ ಅಭಿಮಾನಿಗಳು, ಅವ್ರನ್ನ ಕಂಟ್ರೋಲ್ ಮಾಡೋದು ಪೊಲೀಸರಿಗೆ ಬಹಳ ಬಹಳ ಕಷ್ಟ ಆಗ್ಬಿಡುತ್ತೆ. ತಕ್ಷಣವೇ ಆ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನ ಆಗುತ್ತೆ. ಹಾಗೆ ಅವರ ಮಗನೂ ಕೂಡ ಕುಸಿದು ಬೀಳ್ತಾನೆ. ಆತನಿಗೆ ಆ ಸ್ಥಳದಲ್ಲಿ ಏನ್ ಪ್ರಾಥಮಿಕ ಚಿಕಿತ್ಸೆ ಮಾಡಬೇಕು ಪೊಲೀಸರು ಒದ್ದಾಡ್ತಾರೆ. ಅದಾದ ಬಳಿಕ ಆತನನ್ನು ಕೂಡ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಆಗ ಗೊತ್ತಾದಂತ ವಿಚಾರ ಅಂದ್ರೆ ಆ ಮಹಿಳೆ ಸಾವನ್ನಪ್ಪಿ ಆಗಿರುತ್ತೆ, ಮಗನ ಸ್ಥಿತಿ ಗಂಭೀರ ಆಗಿರುತ್ತೆ. ಪೊಲೀಸರಿಗೆ ಅರ್ಥ ಆಗತ್ತೆ ಪ್ರಕರಣ ತುಂಬಾ ಸೀರಿಯಸ್ ಆಗ್ತದೆ ಅಂತ ಹೇಳಿ ತಕ್ಷಣವೇ ಪೊಲೀಸರು ಬರ್ತಾರೆ. ಅಲ್ಲು ಅರ್ಜುನ್ಗೆ ವಿಚಾರವನ್ನ ತಿಳಿಸುವಂತ ಉದ್ದೇಶದಿಂದ ಒಳಗಡೆ ಹೋಗ್ತಾರೆ. ಆಗ allu Arjun ಮ್ಯಾನೇಜರ್ ಸಂತೋಷ್ ಎನ್ನುವಂತ ವ್ಯಕ್ತಿ ಅಲ್ಲು ಅರ್ಜುನ್ರನ್ನ ಭೇಟಿ ಆಗೋದಿಕ್ಕೆ ಪೊಲೀಸರಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಆದರೆ ಅಲ್ಲು ಅರ್ಜುನ್ಗೆ ವಿಚಾರವನ್ನ ತಿಳಿಸೋದಿಕ್ಕೆ ಹೇಳ್ತಾರೆ ಪೊಲೀಸರು. ಅದರ ಸಿಸಿಟಿವಿ ದೃಶ್ಯ ಇದೀಗ ವೈರಲ್ ಆಗ್ತಾ ಇದೆ. ಸಿಸಿಟಿವಿ ದೃಶ್ಯ ರಿಲೀಸ್ ಆಗಿದೆ. allu Arjun ಹೇಳಿದ್ದೇನು, ವಿಚಾರವೇ ನನ್ಗೆ ಗೊತ್ತಿರ್ಲಿಲ್ಲ ಅಂತ. ಒಟ್ಟೆ ಈ ಇಂಥದ್ದಾಗತ್ತಾ? ಅನಂತರ ಮ್ಯಾನೇಜರ್ allu Arjun ವಿಚಾರ ತಿಳಿಸಿದ್ರು ಇಲ್ವೋ ಗೊತ್ತಿಲ್ಲ. ಮನುಷ್ಯತ್ವ ಇದ್ದಿದ್ರೆ, ಮಾನವೀಯತೆ ಇದ್ರೆ ತಿಳಿಸ್ಬೇಕಿತ್ತು. ಆ ಮನುಷ್ಯ ಏನ್ ಮಾಡಿದ್ರು ಗೊತ್ತಿಲ್ಲ. ಒಟ್ಟಾರೆಯಾಗಿ ಪೊಲೀಸರು ಅಲ್ಲಿ ತಿಳಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ allu Arjun ಯಾವುದೇ ರೀತಿಯಲ್ಲೂ ಕೂಡ ಕದಲದೇ ಇದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಪೊಲೀಸರು ಅಲ್ಲಿಗೆ ಹೋಗ್ತಾರೆ. ಆ ಸಿಸಿಟಿವಿ ದೃಶ್ಯವೂ ಕೂಡ ಇದೀಗ ರಿಲೀಸ್ ಆಗಿದೆ. ಸ್ವತಃ allu Arjun ಗಮನಕ್ಕೆ ತರ್ತಾರೆ, ನೋಡಿ ಸಾರ್, ಹೊಳಗಡೆ ಹೊರಗಡೆ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ, ಓರ್ವ ಹುಡುಗನ ಸ್ಥಿತಿ ಗಂಭೀರ ಆಗಿದೆ, ದಯವಿಟ್ಟು ನೀವು ಥಿಯೇಟರ್ ಇಂದ ಹೊರಗಡೆ ಹೋಗಿ, ಇಲ್ಲ ಅಂತ ಆಗ್ಬಿಟ್ರೆ ಇನ್ನೂ ಸಮಸ್ಯೆ ಆಗಬಹುದು ಅಂತ. ಆದರೆ allu Arjun ಅದಕ್ಕೆ ಉತ್ತರವನ್ನ ಕೊಡ್ತಾರಂತೆ, ಇಲ್ಲ, ಸಿನಿಮಾ ಮುಗಿಲಿ, ಮುಗಿದ ಆದ ಬಳಿಕ ನಾನು ಹೊರಗಡೆ ಹೋಗ್ತೀನಿ ಅಂತ. ಅಂದ್ರೆ ಆ ವಿಚಾರ ತಿಳಿದ ತಕ್ಷಣವೇ allu Arjun ಸ್ಪಂದಿಸಬೇಕಿತ್ತು, ಅಥವಾ ಅಲ್ಲು ಅರ್ಜುನ್ಗೆ ಒಂದ್ ರೀತಿ ಶಾಕ್ ಆಗಬೇಕಾಗಿತ್ತು ಮಾನವೀಯತೆ ಇದ್ದಿದ್ರೆ ಅನ್ನೋದು ಪೊಲೀಸರು ಹಾಗೆ ಸಿಎಂ ಆಗಿರುವಂತ ರೇವಂತ್ ರೆಡ್ಡಿ ವಾದ. ಆದ್ರೆ allu Arjun ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಇಷ್ಟ ಆಯ್ತಾ? ಇಷ್ಟಾದಾಗ್ಲೂ ಯಾವಾಗ allu Arjun ಹೊರಗಡೆ ಹೋಗ್ಲಿಲ್ಲ. ಆ ನಂತರ ಸ್ವತಃ ಡಿ ಸಿ ಪಿ ಎಂಟ್ರಿ ಕೊಡ್ಬೇಕಾಗತ್ತೆ. ಡಿ ಸಿ ಪಿ ಕೂಡ ಹೋಗ್ತಾರೆ, ಹೋಗಿ allu Arjun ಗಮನಕ್ಕೆ ತರ್ತಾರೆ. ಆಗಲೂ ಕೂಡ allu Arjun ಹೊರಗಡೆ ಬರ್ದೇ ಇದ್ದಾಗ ಡಿ ಸಿ ಪಿ ಗದರ್ತಾರಂತೆ, ಬಹಳ ಸೀರಿಯಸ್ ಆದಂತ ಕೇಸ್ ಇದು, ನಿಮ್ಮನ್ನು ಅರೆಸ್ಟ್ ಮಾಡ್ಬೇಕಾಗತ್ತೆ, ತಕ್ಷಣ ಹೊರಗಡೆ ಹೋಗಿ ಅಂತ. ಆಗ allu Arjun ಒಲ್ಲದ ಮನಸ್ಸಿನಿಂದ ಹೊರಗಡೆ ಬರ್ತಾರೆ. ಅದರ ಸಿಸಿಟಿವಿ ದೃಶ್ಯ ಕೂಡ ಬಿಡುಗಡೆ ಆಗಿದೆ. allu Arjun ಹೊರಗಡೆ ಬಂದ ಬಳಿಕನಾದ್ರೂ ಏನು ಮಾಡಬೇಕಾಗಿತ್ತು? ಓರ್ವ ಮಹಿಳೆಯ ಸಾವಾಗಿದೆ, ಈ ಸಂದರ್ಭದಲ್ಲಿ ನಾನು ಸಂಭ್ರಮಿಸಬಾರದು, ಈ ಸಂದರ್ಭದಲ್ಲಿ ನಾನು ರೋಡ್ ಶೋ ಮಾಡಬಾರದು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇರಬೇಕಾಗಿತ್ತು. ಆದರೆ allu Arjun ಏನ್ ಮಾಡ್ತಾರೆ, ವಿಚಾರ ಗೊತ್ತಿದ್ದಂತಹ ಸಂದರ್ಭದಲ್ಲೂ ಕೂಡ ಪೊಲೀಸ್ ವಿಚಾರವನ್ನು ತಿಳಿಸಿದ್ರು ಕೂಡ ಮತ್ತೊಮ್ಮೆ ತಮ್ಮ ಕಾರಿನ ಮೇಲೆ ನಿಂತ್ಕೊಂಡು, ಆ ಸನ್ರೂಫ್ ಇರುತ್ತಲ್ಲ ಅಲ್ಲಿ ನಿಂತ್ಕೊಂಡು ಅಲ್ಲಿ ಅಭಿಮಾನಿಗಳ ಕಡೆಗೆ ಕೈ ಬೀಸಿ ಸಂಭ್ರಮಾಚರಣೆಯನ್ನ ಮಾಡ್ತಾ allu Arjun ಹೊರಟೋಗ್ಬಿಡ್ತಾರೆ. ಮತ್ತೆ ಜನರ ಕ್ರೌಡ್ ಜಾಸ್ತಿ ಆಗುತ್ತೆ, ಮತ್ತೆ ಅಲ್ಲಿ ಗದ್ದಲ ಗಿಜಿಗಿಜಿ ಅಂತದೆಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಪೊಲೀಸರಂತೂ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸ ಪಡುವಂತ ಪರಿಸ್ಥಿತಿ ಸಹಜವಾಗಿ ಪೊಲೀಸರ ಸಿಟ್ಟು ಬರುತ್ತೆ. ಈ ಮನುಷ್ಯನ್ ವಿಚಾರ ತಿಳಿಸಿದ್ರು ಕೂಡ ಈ ರೀತಿಯಾಗಿ ರೋಡ್ ಶೋ ಮಾಡ್ಕೊಂಡು ಹೋಗಿ ಮತ್ತೆ ಎಡವಟ್ಟು ಮಾಡ್ತಿದ್ದಾರಲ್ಲ ಅಂತ. ಇಷ್ಟೆಲ್ಲ ಆಯ್ತು. ಮಾರನೇ ದಿನ allu Arjun ಕಡೆಯಿಂದ ಯಾವುದೇ ಪ್ರತಿಕ್ರಿಯೆಯೂ ಕೂಡ ಬರಲಿಲ್ಲ.
ತುಂಬಾ ತಡವಾದ ಬಳಿಕ ನಾನು ಕೂಡ ಕಾಯ್ತಿದ್ದೆ, ಏನಾದ್ರೂ ಟ್ವಿಟರ್ನಲ್ಲಿ ಹಾಕ್ಬೋದಾ ಅಂತ, ಏನೂ ಕೂಡ ಹಾಕಿರ್ಲಿಲ್ಲ. ಅದಾದ ಬಳಿಕ ಟ್ವಿಟರ್ನಲ್ಲಿ ಒಂದು ವಿಡಿಯೋ ಬರುತ್ತೆ, ನಾವು ಪರಿಹಾರ ಕೊಡ್ತೀವಿ ಅಂತಾರೆ, ಹಾಗೆ ಹೀಗೆ ಅಂತದೆಲ್ಲವೂ ಕೂಡ ಆಗತ್ತೆ. ಅದಾದ ಬಳಿಕ allu Arjun arrest ಇಂಥದ್ದೆಲ್ಲವೂ ಆಗುತ್ತೆ. ಪ್ರೆಸ್ ಮೀಟ್ ನಲ್ಲಿ allu Arjun ಹೇಳಿದ್ದೇನು, ನನಗೆ ವಿಚಾರವೇ ಗೊತ್ತಿರ್ಲಿಲ್ಲ, ಪೊಲೀಸರು ನನ್ನ ಹತ್ರನೇ ಬಂದಿರ್ಲಿಲ್ಲ ಅಂತ ಹೇಳಿ. ಆದ್ರೆ ಇದೀಗ C C T V ದೃಶ್ಯಗಳೆಲ್ಲವೂ ಕೂಡ ಬಿಡುಗಡೆ ಆಗಿದೆ. ಪೊಲೀಸರು allu Arjun ಜೊತೆಗೆ ಮಾತಾಡ್ತಿರುವಂತ ದೃಶ್ಯವೂ ಕೂಡ ರಿಲೀಸ್ ಆಗಿದೆ. ಪೊಲೀಸರು allu Arjun ಕರ್ಕೊಂಡು ಬರ್ತಿರುವಂತ ವಿಡಿಯೋ ಕೂಡ ರಿಲೀಸ್ ಆಗಿದೆ. ಈಗ allu Arjun ಇದಕ್ಕೆ ಏನ್ ಹೇಳ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇಲ್ಲಿಯವರೆಗೆ allu Arjun ಸಮರ್ಥನೆ ಮಾಡಿಕೊಂಡಂತವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಷ್ಟು ಸದ್ಯ ಆಗಿರುವಂತ ಬೆಳವಣಿಗೆ, ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಟೈಮ್ ಲೈನ್ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಯಾಕಂದ್ರೆ ತುಂಬಾ ಜನ ನಾನು ಹಿಂದೆ ವಿಡಿಯೋವನ್ನ ಮಾಡಿದಾಗ ಕೆಟ್ಟ ಕೆಟ್ಟದಾಗ ಕಮೆಂಟ್ಸ್ ಮಾಡ್ತಾ ಇದ್ರು, ನಿನಗೇನೋ ನಟರ ಮೇಲೆ ಸಿಟ್ಟು, ನೀನು ಅವ್ರನ್ನ ದೂಷಿಸ್, ನಾ ಯಾರೂ ದೂಷಿಸ್ತಾ ಇಲ್ಲ. ಘಟನೆ ಏನಾಗಿತ್ತು ಅದನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ನಟರಾಗಿರ್ಲಿ, ಸೆಲೆಬ್ರಿಟಿ ಆಗಿರ್ಲಿ, ಶ್ರೀಮಂತರಾಗಿರ್ಲಿ, ಒಂದು ತಲೆಯಲ್ಲಿ ಇರಬೇಕು. ನಾವೆಲ್ಲೋ ದೇವಲೋಕದಿಂದ ಇಳಿದು ಬಂದಂಥವರಲ್ಲ. ನಾವು ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವರ್ತನೆ ಮಾಡಬೇಕು, ಹೇಗೆ ನಡ್ಕೊಳ್ಬೇಕು, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು. ಇಲ್ಲ ಅಂತಾದ್ರೆ ಇಂತಹ ಎಡವಟ್ಟುಗಳು ಆಗುವಂತ ಸಾಧ್ಯತೆ ಇರುತ್ತೆ. ಎಲ್ಲೋ ಶೋ ಆಫ್ ಕೊಡಕ್ ಹೋಗೋದು ಅಥವಾ ಇನ್ನೇನೋ ಅತ್ಯುತ್ಸಾಹದಲ್ಲಿ ಎಡವಟ್ಟನ್ನ ಮಾಡಿದಾಗ ಬೇರೆಯವರ ಜೀವಕ್ಕೆ ಅಪಾಯ ಆಗಬಹುದು. ಹಾಗೆ ಜನರಿಗೂ ತಲೆಯಲ್ಲಿ ಒಂದು ಇರಬೇಕಾಗತ್ತೆ. ನಟರು ಅಂದಾಗ ಯಾಕೆ ಹೀಗೆ ಮುಗಿ ಬೀಳ್ತೀರಿ ಒಂದು ಅರ್ಥ ಆಗಲ್ಲಪ್ಪ. ಬರೀ ನಟರು ಅಂತಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಾಗ, ಯಾರೋ ಸೆಲೆಬ್ರಿಟಿಗಳು ಬಂದಾಗ, ಯಾರೋ ಫೇಸ್ಬುಕ್ಕು ಯೂಟ್ಯೂಬಲ್ಲಿ ವಿಡಿಯೋ ಮಾಡೋರು ಬಂದಂಥ ಸಂದರ್ಭದಲ್ಲಿ, ಯಾರೋ ರೀಲ್ಸ್ ಮಾಡೋಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಹೋಗಿ ಹೋಗಿ ಮುಗಿ ಬೀಳ್ತೀರಿ. ಎಲ್ಲೋ ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ. ಎಲ್ಲರನ್ನೂ ಗೌರವ ಕೊಡೋಣ, ಅಭಿಮಾನಿಸೋಣ, ಕಲೆಯನ್ನ ಪ್ರೀತಿಸೋಣ. ನಾನು ಯಾವ್ದಾದ್ರು ಒಳ್ಳೊಳ್ಳೆ ಸಿನಿಮಾಗಳು ರಿಲೀಸ್ ಆದಾಗ ಫಸ್ಟ್ ಶೋಗೆ ಹೋಗ್ತೀನಿ, ನೋಡ್ಕೊಂಡು ಬರ್ತೀನಿ, ಖುಷಿ ಪಡ್ತೀನಿ, ಅಷ್ಟಕ್ಕೆ ಸೀಮಿತ ಆಗೋಣ. ಅವರು ನಿಮ್ಗೆ ಯಾವುದೋ ಹೊತ್ತು ಮೆರೆಸೋದೆಲ್ಲ ಯಾಕೆ? ಹಾಗೆ ಮಾಡಿದಾಗಲೇ ಇಂಥ ಎಡವಟ್ಟುಗಳೆಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಇಲ್ಲಾಗಿದ್ದು ಕೂಡ ಅದೇ ರೀತಿಯಾದಂಥ ಎಡವಟ್ಟು. ಇಷ್ಟೆಲ್ಲ ಆಯ್ತೀಗ, ಇದನ್ನೆಲ್ಲಿ ಬಿಡೋಣ. ಈಗ ರೇವಂತ್ ರೆಡ್ಡಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರಲ್ಲ, ಅವರೆಲ್ಲರೂ ಕೂಡ ಶ್ಲಾಘಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ನನ್ನ ನೀವು ಕಾಂಗ್ರೆಸ್ ಬಕೆಟು, ಏಜೆಂಟು, ಮತ್ತೊಂದು ಮಗದೊಂದು ಏನಂದ್ರೂ ಪರವಾಗಿಲ್ಲ, ಆದ್ರೆ ರೇವಂತ್ ರೆಡ್ಡಿ ಬಗ್ಗೆ ಎರಡು ಮಾತನ್ನು ಹೇಳಲೇಬೇಕು. ರೇವಂತ್ ರೆಡ್ಡಿ ನಿಲುವಿದೆಯಲ್ಲ, ಇದು ಬಹಳ ಗಟ್ಟಿಯಾದಂಥ ನಿರ್ಧಾರ. ಯಾಕಂದ್ರೆ ಆಂಧ್ರ ಪ್ರದೇಶ, ತೆಲಂಗಾಣ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೀವು ಬಹಳ ಚೆನ್ನಾಗಿ ಗೊತ್ತಿದೆ ಸಿನಿಮಾ ನಟರನ್ನ ಯಾವ ಪರಿಯಾಗ ಆರಾಧಿಸ್ತಾರೆ ಅಂತ ಹೇಳಿ. ಸಿನಿಮಾ ನಟರ ವಿರುದ್ಧ ಏನಾದ್ರೂ ನಿಲುವನ್ನ ತೆಗೆದುಕೊಂಡ್ರೆ ರಾಜಕೀಯವಾಗಿ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಬೀಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸಿನಿಮಾ ನಟರೇ ಅಲ್ಲಿ ದೊಡ್ಡ ದೊಡ್ಡ ಪೊಸಿಷನ್ಗೆ ಹೋದಂತ ಉದಾಹರಣೆಗಳೆಲ್ಲವೂ ಕೂಡ ಇದೆ. ಹಳೆ ಉದಾಹರಣೆ ಯಾಕೆ ಎನ್ ಟಿ ಆರ್ ಅವರೆಲ್ಲ ಬಿಟ್ಟಾಕಿ ಈಗ ಪವನ್ ಕಲ್ಯಾಣ ಈಗ ಡಿ ಸಿ ಎಂ ಆಗ್ಬಿಟ್ಟಿದ್ದಾರೆ ಅಲ್ಲಿ. ಮುಂದೊಂದು ದಿನ ಮುಖ್ಯಮಂತ್ರಿ ಆದ್ರೂ ಕೂಡ ಆಗಬಹುದು. ಅಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ಸಿನಿಮಾ ನಟರನ್ನ ಹೊತ್ತು ಆರಾಧಿಸ್ತಾರೆ. ನಮ್ಮ ರಾಜ್ಯದಲ್ಲಿ ಆದ್ರೆ ಹಾಗಾಗಲ್ಲ, ಆದ್ರೆ ಅಲ್ಲಿ ಅಂಥದ್ದೆಲ್ಲವೂ ಕೂಡ ಆಗತ್ತೆ. ರೇವಂತ್ ರೆಡ್ಡಿಗೆ ಇದು ಬಹಳ ಚೆನ್ನಾಗಿ ಗೊತ್ತು. ಸ್ವಲ್ಪ ಏನಾದ್ರೂ ನಾನು ಬೇರೆ ನಿರ್ಧಾರ ತೆಗೆದುಕೊಂಡ್ರೆ ನನಗೆ ಹೊಡೆತ ಬೀಳಬಹುದು, ಪೆಟ್ಟು ಬೀಳಬಹುದು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ರೇವಂತ್ ರೆಡ್ಡಿ ಒಂದು ಸಾಫ್ಟ್ ಕಾರ್ನರ್ ತೋರಿಸಬಹುದಿತ್ತು allu Arjun ವಿಚಾರದಲ್ಲಿ. ಆದ್ರೆ ರೇವಂತ್ ರೆಡ್ಡಿ ತಕ್ಷಣವೇ ಅರೆಸ್ಟ್ ಮಾಡಿಸುವ ಮೂಲಕ allu Arjun ವಿರುದ್ಧ ಸರಿಯಾದ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡುವ ಮೂಲಕ ಒಂದು ಗಟ್ಟಿಯಾದಂತ ನಿರ್ಧಾರ, ಗಟ್ಟಿಯಾದಂತ ನಿಲುವನ್ನ ತೆಗೆದುಕೊಂಡಿದ್ದಾರೆ. ಏನಾದ್ರಾಗ್ಲಿ ಎದುರಿಸೋಕೆ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಫ್ಯೂಚರ್ ಎಫೆಕ್ಟ್ ಏನ್ ಬೇಕಾದ್ರೂ ಇರಬಹುದು, ಅದೆಲ್ಲವೂ ಗೊತ್ತಿದ್ದು ಕೂಡ ರೇವಂತ್ ರೆಡ್ಡಿ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರಲ್ಲ, ನಾವು ಅದಕ್ಕೆ ಶಹಬಾಷ್ ಅನ್ಲೇಬೇಕು. ಈ ನಿರ್ಧಾರದ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಲಾ ಎಲ್ರಿಗೂ ಕೂಡ ಸಮ, ಲಾ ಅನ್ನೋದು ಎಲ್ರಿಗೂ ಕೂಡ ಒಂದೇ ರೀತಿಯಲ್ಲಿ ಇರುತ್ತೆ. ಜೊತೆಗೆ ಈ ರೀತಿಯಾಗಿ ಯಾರಾದ್ರೂ ಎಡವಟ್ಟನ್ನ ಮಾಡಿದ್ರೆ ಈ ರೀತಿ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ ಎನ್ನುವ ರೀತಿಯಲ್ಲೂ ಕೂಡ ಒಂದು ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನನ್ನ ಪ್ರಕಾರ ಇದೊಂದು ಒಳ್ಳೆ ಮೂ, ಒಂದು ಒಳ್ಳೆ ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಈಗ ಬಂಧುಗಳೇ, ನಿಮ್ಗೆ ಏನನ್ಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.